O manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಂದಿನ ವಿಷಯ ನಿಮಗೆ ಅರ್ಥವಾಗಿರಬಹುದು. ತುಂಬಾ ಜನರು ಮದುವೆಯಾದ ಮೇಲೆ ದಾಂಪತ್ಯದಲ್ಲಿ ಅಸಮಾಧಾನ ಹಾಗೂ ಸುಖ ಸಿಗದೇ ಇರುವುದರಿಂದ ತುಂಬಾ ಜನ ಹೆಂಗಸರು ಪರಪುರುಷರಿಗೆ ಆಕರ್ಷಣೆಯಾಗುತ್ತಾರೆ. ಮದುವೆಯಾದ ಅತಿ ಹೆಚ್ಚು ಹೆಂಗಸರಿಗೆ ತಮಗೆ ಬೇಕಾದ ಸುಖ ಗಂಡನಿಂದ ಸಿಕ್ಕಿರುವುದಿಲ್ಲ. ತಾನು ಬಯಸಿದಂತೆ ಯಾವುದು ಸಿಗದೇ ಇರುವ ಕಾರಣ ಬೇರೆ ಪುರುಷರ ಜೊತೆ ಸಂಬಂಧದಲ್ಲಿ ತೊಡಗಿ ಸುಖ ಅನುಭವಿಸುತ್ತಾರೆ. ಕೆಲವು ಹೆಂಗಸರು ಮದುವೆಯಾದ ಮೇಲೆ ತಾವು ಬಯಸಿದ ಸುಖ ಗಂಡನಿಂದ ಕೊಡಲಾರದೆ ಇದ್ದಾಗ, ಹಾಗೆ ತಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳದಿದ್ದಾಗ, ಆ ಪ್ರೀತಿಯನ್ನು ಬೇರೆ ಪುರುಷರಲ್ಲಿ ಕಂಡಾಗ ಅವರ ಜೊತೆ ಸಂಪರ್ಕ ಇಟ್ಟುಕೊಂಡಿರುತ್ತಾರೆ. 40 ವರ್ಷ ದಾಟಿದ ಮೇಲೆ ಹೆಂಗಸರಿಗೆ ಆಸೆಗಳು ಜಾಸ್ತಿ ಆಗಿರುತ್ತೆ. ಆದರೆ ಆ ಟೈಮಿನಲ್ಲಿ ಗಂಡನಿಂದ ಸರಿಯಾದ ಸುಖ ಸಿಗದಿದ್ದಾಗ ಬೇರೆಯವರ ಜೊತೆ ಸೇರಿ ಸುಖ ಅನುಭವಿಸಬೇಕೆಂದು ಹಾತೊರೆಯುತ್ತಾರೆ. ಗಂಡನಿಗೆ ಅದರಲ್ಲಿ ಯಾವುದೇ ಇಂಟರೆಸ್ಟ್ ಇರುವುದಿಲ್ಲ, ಹೆಂಡತಿಗೆ ಬೇಕಾಗಿರುತ್ತೆ. ಬೇರೆ ಪುರುಷರು ತಮಗೆ ಪ್ರೀತಿಯನ್ನು ತೋರಿಸುವುದರಿಂದ ಅವರ ಸಂಬಂಧದಲ್ಲಿ ಬಿದ್ದು ಸುಖ ಕಾಣುತ್ತಾರೆ. ಇದು ತಪ್ಪು ಎಂದು ಅವರಿಗೂ ಗೊತ್ತಿರುತ್ತೆ. ಆದರೆ ಆ ಸಂದರ್ಭ ಹಾಗಿರುತ್ತೆ. ಅವರ ಸಂಬಂಧದಲ್ಲಿ ಬೀಳುತ್ತಾರೆ. ಅತಿ ಹೆಚ್ಚು ಮದುವೆಯಾದ ಹೆಂಗಸರು ತಮಗೆ ಬೇಕಾದ ಸುಖ ಸಿಗದೇ ಇದ್ದಾಗ ಬೇರೆ ಪುರುಷರೊಂದಿಗೆ ಆ ಸುಖವನ್ನು ಪಡೆಯಲು ಸಂಬಂಧ ಇಟ್ಟುಕೊಳ್ಳುವುದು ಇವಾಗ ಸಹಜವಾಗಿದೆ. ಕೆಲವರು ದುಡ್ಡಿಗಾಗಿ ಸಂಬಂಧ ಬೆಳೆಸುತ್ತಾರೆ. ಇನ್ನು ಕೆಲವರು ತಮ್ಮ ಜೀವನದಲ್ಲಿ ಸುಖ ಸಿಗದಿದ್ದಾಗ ಆ ಸುಖವನ್ನು ಬಯಸಿ ಬೇರೆ ಗಂಡಸರ ಸ್ನೇಹವನ್ನು ಬಯಸುತ್ತಾರೆ. ಆದರೆ ಇದು ಅವರವರ ವೈಯಕ್ತಿಕ ವಿಚಾರ. ಇದೇ ರೀತಿಯ ಹೆಚ್ಚು ಮಾಹಿತಿ ಇರುವ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ. ಪ್ರತಿಯೊಬ್ಬರು ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ.